A one ಟಿವಿ ನ್ಯೂಸ್ ವರದಿ ಎಫೆಕ್ಟ್ ಸ್ವಚ್ಛವಾದ ತಾಲೂಕು ಆಫೀಸ್ ಸ್ವಚ್ಛತೆ ಇಲ್ಲವೆಂದು ವರದಿ ಮಾಡಿದ್ದ ಏಒನ್ ಟಿವಿ. ಚಿಂತಾಮಣಿ ನಗರದ ತಾಲೂಕು ಕಚೇರಿಗೆ ಪ್ರತಿನಿತ್ಯ ಹಲವು ಹಳ್ಳಿಗಳಿಂದ ಜನರು ಕೆಲಸ ನಿಮಿತ್ತ ಬರ್ತಿರ್ತಾರೆ. ಹೀಗಿರುವಾಗ ತಾಲೂಕು ಕಚೇರಿ ಆವರಣದ ಹಿಂಭಾಗ ಹಾಗೂ ಮುಂಭಾಗದಲ್ಲಿ ಕಸದ ರಾಶಿ ಇದ್ರೂ ಅಧಿಕಾರಿಗಳು ಸ್ವಚ್ಛತೆಗೆ ಯಾವುದೇ ಆದ್ಯತೆ ನೀಡ್ತಿಲ್ಲವೆಂಬುದು ತಾಲೂಕು ಕಚೇರಿ ಸುತ್ತು ಹಾಕಿದವರಿಗೆ ಮೇಲ್ನೋಟಕ್ಕೆ ಕಾಣ್ತಿದೆ ಎಂದು ನಮ್ಮ ಏಒನ್ ಟಿವಿ ನ್ಯೂಸ್ ಚಾನೆಲ್ನಲ್ಲಿ ವರದಿ ಮಾಡಲಾಗಿತ್ತು. ವರದಿಗೆ ಎಚ್ಚೆತ್ತುಕೊಂಡ ನಗರಸಭೆ ಹಾಗೂ ತಾಲೂಕು ಕಚೇರಿ ಅಧಿಕಾರಿಗಳು ಬೆಳಗ್ಗೆನೆ ಪೌರ ಕಾರ್ಮಿಕರಿಂದ ತಾಲೂಕು ಕಚೇರಿ ಆವರಣದಲ್ಲಿ ಸ್ವಚ್ಛಗೊಳಿಸುತ್ತಿದ್ದಾರೆ.
ఓ ఇది ఇంకా చేయలే, ఇవంతా మీకే.
నీరు లేకపోతే ఇంకా అధ్వానం. నీరు లేకపోతే ఇంకా అధ్వానం.